ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Vinugowda vlogs Kannada. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೇನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಸೀರೆನ, ಹಳೆ ಸೀರೆಗಳನ್ನ ನಾವು ವೇಸ್ಟ್ ಮಾಡಿಬಿಡ್ತೀವಿ. ಅದರಿಂದ ಹೇಗೆ ನಾವು ಯೂಸ್ ಮಾಡಿಕೊಂಡು ಮನೆಗೆ ಕಾಲೊರೆಸೋ ಮ್ಯಾಟ್ನ ಹಾಕ್ಬೋದು ಅಂತ ಹೇಳ್ತೀನಿ. ಅದಕ್ಕೆ ಈ ಮೂರು ವಸ್ತುಗಳಿದ್ದರೆ ಸಾಕು. ಒಂದು ಇದು ಕ್ರೋಸಾ ಕಡ್ಡಿಲಿ ತೋರಿಸ್ತಿದ್ದೀನಲ್ಲ, ಇದು ಇದೆಲ್ಲ ಸ್ಟೋರ್ಗಳಲ್ಲೂ ಸಿಗುತ್ತೆ. ಇದು ಬರೀ ಜಸ್ಟ್ ಒಂದು ಫಿಫ್ಟೀನ್ ರುಪೀಸ್ ಇರುತ್ತೆ ಅಷ್ಟೇ. ಅದರಲ್ಲಿ ಸೈಜ್ ಬರುತ್ತೆ ತರ್ಟೀನ್ ಫಿಫ್ಟೀನ್ ಅಂತ. ನನ್ನ ಹತ್ರ ತರ್ಟೀನ್ ಇದೆ. ಜೊತೆಗೆ ಒಂದು ಟ್ರಿಮ್ಮರು, ಜೊತೆಗೆ ಒಂದು ಹಳೆ ವೇಸ್ಟ್ ಸೀರೆಗ ನಾವು ಯೂಸ್ ಮಾಡಿ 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 ಹಾಳಾಗಿರೋದು, ಅದನ್ನು ಯೂಸ್ ಮಾಡ್ಕೊಬೋದು. ಇದನ್ನು ಎಸೆಯೋದ್ಕಿಂತ ಈ ಥರ ಹಾಕ್ಕೊಂಡು ನಾವೇ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆಗೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕ್ಕದು. ಇಲ್ಲಿ ಲಾಸ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ. ಇದನ್ನು ನಾವೇನು ಮಾಡ್ಕೊಬೇಕು ಅಂದರೆ, ಟ್ರಿಮ್ಮರ್ ತೊಗೊಂಡು ಸೀರೆನ ಹರ್ಕೋಬೇಕು. ಯಾವ ಥರ ಅಂದರೆ, ಒಂದು ಹಾಫ್ ಹಾಫು ಇಂಚಷ್ಟು ನಾವು ಕಟ್ ಮಾಡಿಕೊಂಡು ಹರ್ಕೊಬೇಕಾಗುತ್ತೆ. ನಾನಿಲ್ಲಿ ಏನು ಹುಡುಕ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೀರೆಯಲ್ಲಿ ಒಂದೇ ಕಲರ್ ಇರೋದ್ರಿಂದ ನಾನು ಇಲ್ಲಿ ಸೆರಗನ್ನ ಹುಡುಕ್ತಾ ಇದ್ದೀನಿ. ಯಾಕಂದರೆ ಸೆರಗು ಸ್ವಲ್ಪ ಡಿಫ್ರೆಂಟಾಗಿ ಬಂದಿರುತ್ತೆ ಅಂತ. ಸೀರೆ ಫುಲ್ಲು ನಾವು ಹಿಂಗೂ ಬೇಕಾದ್ರೆ ಹಾಕ್ಕೋಬೋದು, ಫುಲ್ಲು ನೀಟ್ ಹೆಂಗೈತೆ ಸೀರೆ ಹಾಗೆ ಹಾಕ್ಕೋಬೋದು. ಬಟ್ ಇಲ್ಲಿ ಪಾರ್ಟಿಷನ್ ಮಾಡ್ಕೊಂಡು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಪಲ್ಲು ಈ ಕಲರ್ ಬಂದಿದೆ, ಸೆರಗು ಒಂಥರ ನೆವಿ ಬ್ಲೂ ಥರ ಕಲರ್ ಬಂದಿರೋದ್ರಿಂದ ಇದನ್ನು ನಾನು ಸಪ್ರೇಷನ್ ಮಾಡ್ಕೋತಾ ಇದ್ದೀನಿ, ಸಪ್ರೇಟು ಹರ್ಕೋತಾ ಇದ್ದೀನಿ. ಹರ್ಕೊಳ್ಳೋದು ಏನು ಮಾಡ್ಕೊಬೇಕಂದ್ರೆ, ಇವಾಗ ಸೀರೆನ ಸೆರಗನ್ನ ತೊಗೊಂಡು ಈ ಎಡ್ಜ್ ಇರುತ್ತಲ್ಲ, ಇಲ್ಲಿ ಎಂಬ್ರಾಯ್ಡಿಂಗ್ ಎಡ್ಜ್ ಥರ ಬಂದಿದೆ, ಇದು ಸ್ವಲ್ಪ ಸಿಗಾಕೊಳ್ಳುತ್ತೆ ಕ್ರೋಸಾಗೆ. ಇದನ್ನು ಏನು ಮಾಡ್ಕೊಬೇಕಂದ್ರೆ ಟ್ರಿಮ್ ಮಾಡ್ಕೊಬೇಕು. ಈಗ ಆಲ್ರೆಡಿ ಅಲ್ಲಿ ಒಂದು ಹೋಲಾಗಿದೆ ಸೀರೆ, ಅದನ್ನು ಹರ್ಕೊಂಡ್ರೆ ಇದರ ಎಡ್ಜಸ್ ಎಲ್ಲ ನಾನು ಟ್ರಿಮ್ ಮಾಡಿ ಬಿಸಾಡ್ತಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಒಂದು ಹಾಫ್ ಇಂಚಷ್ಟಕ್ಕೆ ಕಟ್ ಮಾಡಿಕೊಂಡು ಹರ್ಕೋಬೇಕು. ಹರ್ಕೊಂಡು ಏನು ಮಾಡಬೇಕು ಅಂದರೆ, ರಿವರ್ಸು ಮತ್ತು ನಾವು ಫುಲ್ ಎಳೆದು ಬಿಟ್ಟರೆ ಕಟ್ಟಾಗ್ಬಿಡುತ್ತೆ ಸೀರೆ. ಲಾಸ್ಟ್ ಎಡ್ಜು ಹೋದಾಗ ಹಾಫು ಒಂಚೂರು ಉಳ್ಕೊಂಡು ಹಾಗೇನೆ ನಾವು ಅದನ್ನು ರಿವರ್ಸ್ ತಿರುಗಿಸ್ಕೊಂಡು ರಿವರ್ಸ್ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡು ಈ ಥರ ನಾನು ಹೆಂಗೆ ಹರ್ಕೋತಾ ಇದ್ದೀನಿ ಆ ಥರ
ಹರ್ಕೊಬೇಕು. ಹರ್ಕೊಂಡು ಏನು ಮಾಡಬೇಕು ಅಂದರೆ, ನೀಟಾಗಿ ಎಡ್ಜಸ್ಸಲ್ಲಿ ನಾವು ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಆ ಕಡೆಯಿಂದ ಈ ಎಡ್ಜ್ಗೆ ಹೋದಾಗ, ಈ ಕಡೆಯಿಂದ ಆ ಎಡ್ಜ್ಗೆ ಹೋದಾಗ ಕಟ್ಟಾಗ್ದಂಗೆ ಹರ್ಕೊಂಡ್ರೆ ನಮಗೆ ಸೀರೆಲೆಲ್ಲೂ ಗಂಟಾಗೋ ಅವಶ್ಯಕತೆ ಇರಲ್ಲ. ನಿಮಗೆ ಕಟ್ಟಾದರೂ ಅಕಸ್ಮಾತ್ ಅದನ್ನ ಯಾವ ಥರ ಗಂಟು ಹಾಕ್ದಂಗೆ ಹೊಲ್ಕೊಬೇಕು ಅಂತಲೂ ಹೇಳ್ಕೊಡ್ತೀನಿ. ಜೊತೆಗೆ ಗಂಟು ಹಾಕೊಂಡ್ರೆ ಯಾವ ಥರ ಹಿಂದೆ ಸೈಡ್ ಹೋಗೋದಿರ ಅಂತಲೂ ಹೇಳ್ಕೊಡ್ತೀನಿ. ನೀಟಾಗಿ ಈ ಥರ ಟಿಯರ್ ಟಿಯರ್ ಮಾಡ್ಕೋಬೇಕು.
ಹರ್ಕೋಬೇಕಾದ್ರೆ ನೋಡ್ಕೊಂಡು ಹರ್ಕೋಬೇಕು. ಅದು ಕೈ ಅದು ತುಂಬ ಶಾರ್ಪ್ ಇದ್ರೆ ಆ ದಾರಗಳು ಸಿಲ್ಕ್ ಥರ ಸೀರೆ ಆದರೆ ಕೈಯೆಲ್ಲ ಕುಯ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹರ್ಕೊಂಡಾದ್ಮೇಲೆ ಏನು ಮಾಡ್ಕೋಬೇಕು, ಅದು ಗಂಟಾಗೋಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹರ್ಕೊಂಡಾಗಲೇ ನಾವು ಈ ಥರ ಬಾಲ್ ಥರ ಮಾಡಿ ಇಟ್ಕೊಂಡ್ಬಿಡ್ಬೇಕಾಗುತ್ತೆ. ಕೈಗೆ ಎಲೆಗಳನ್ನ ಸುತ್ತಕೊಂಡು ಇಲ್ಲಿ ಈ ಥರ ಗಂಟು ಹಾಕೊಳ್ತಾ ಇರುತ್ತೆ, ಅದನ್ನ ಬಿಡಿಸ್ಕೊಂಡು ನೀಟಾಗಿ ಬಾಲ್ಗಳ ಥರ ಸುತ್ಕೋಬೇಕು. ನಾನಿಲ್ಲಿ ಸೀರೆನ ಮೂರು ಪಾರ್ಟಿಷನ್ ಆಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಒಂದು ಸೀರೆ ಇದು ಪಲ್ಲು ಬರುತ್ತೆ, ಅಂದರೆ ಸೆರ್ಗಿರುತ್ತೆ. ಸೆರಗನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಥರ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಇದು ಸೀರೆ ಆ ಕಡೆ ಈ ಕಡೆ ಒಂದು ಒಂದೊಂದು ಅಡಿಯಷ್ಟು ಎಂಚಿತ್ತು. ಆ ಎಂಚನ್ನ ಎರಡು ಕಡೆನೂ ನಾನು ಸಪ್ರೇಟ್ ಹರ್ಕೊಂಡಿದ್ದೀನಿ. ಇದು ಮತ್ತೆ ಮಧ್ಯ ಒಳಗಡೆ ಫುಲ್ ಸೀರೆನೇ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈ ಥರ ಮೂರು ಪಾರ್ಟಿಷನ್ ಮಾಡಿಕೊಂಡು ನಾನು ಸೀರೆನ ಹರ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ. ಮೂರು ಮೂರು ಕಲರ್ ಬರುತ್ತೆ. ಒಂದೇ ಥರ ಆಗ್ಬಿಟ್ರೆ ಅದು ಒಂದೇ ಥರ ಕಾಣಿಸುತ್ತೆ. ನಾವು ಇದನ್ನು ಫಸ್ಟು, ಇದನ್ನು ಸೆಕೆಂಡು, ಇದನ್ನು ಥರ್ಡ್ ಆದರೂ ಹಾಕ್ಕೋಬೋದು. ಇಲ್ಲಾಂದರೆ ಫಸ್ಟ್ ದೊಡ್ಡದು ಇರೋ ಅದನ್ನ ಹಾಕ್ಬಿಟ್ಟು ಸುತ್ತ ಒಂದೊಂದು ಎರಡೆರಡು ಎಳೆ ಬರುತ್ತೆ, ಅದನ್ನು ಹಾಕ್ಕೋಬೇಕು. ಈ ಥರ ನೀಟಾಗಿ ರೋಲ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೋಬೇಕು. ಇದನ್ನು ನಾನು ಯಾವ ಥರ ಹೊಲಿಬೇಕು ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. I hope ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ.